ಶಿವಮೊಗ್ಗದಲ್ಲಿ ನಾಡ ಹಬ್ಬ ದಸರಾ ಅದ್ದೂರಿಯಾಗಿ ನಡೆಯುತ್ತಿದೆ. ಮಹಾನಗರ ಪಾಲಿಕೆಯಿಂದ ಸುಮಾರು ಹನ್ನೊಂದು ದಿನಗಳ ಕಾಲ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದು, ಮಕ್ಕಳಿಗೆ ಹುರಿದುಂಬಿಸುವ ಉದ್ದೇಶದಿಂದ ಹದಿನಾಲ್ಕು ಮತ್ತು ಹದಿನೇಳು ವರ್ಷ ವಯೋಮಿತಿಯೊಳಗಿನ ಮಕ್ಕಳಿಗೆ ರಾಜ್ಯ ಬಾಕ್ಸಿಂಗ್ ಪಂದ್ಯಾವಳಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನ ಶಿವಮೊಗ್ಗದ ಶಾಸಕ ಎಸ್ ಎನ್ ಚನ್ನಬಸಪ್ಪ ಉದ್ಘಾಟಿಸಿದ್ರು. ಪಂದ್ಯಾವಳಿಯಲ್ಲಿ ಸುಮಾರು ಮೂವತ್ತೈದಕ್ಕೂ ಅಧಿಕ ಹೆಣ್ಣು ಮಕ್ಕಳು ಭಾಗಿಯಾಗಿದ್ದು, ಪುಟ್ಟ ಪುಟ್ಟ ಮಕ್ಕಳು ಸಹ ಬಾಕ್ಸಿಂಗ್ ಪಂದ್ಯಾವಳಿಯಲ್ಲಿ ಭಾಗಿಯಾಗಿದ್ರು. ಇನ್ನು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಶಾಸಕ ಚನ್ನಬಸಪ್ಪ, ಚಿತ್ರನಟ ರಾಜ್ಕುಮಾರ್ ನಟನೆಯ ತಾಯಿಗೆ ತಕ್ಕ ಮಗ ಚಿತ್ರವನ್ನ ನೆನೆದು ಮಕ್ಕಳಿಗೆ ಸಲಹೆ ನೀಡಿದ್ರು.
ಚೆನ್ನಾಗಿದೆ. ಪ್ಲಾಸ್ಟಿಕ್ ಬೇಡ. Thank you.
ಹಾಗೆ ಶ್ರೀ ರಾಜಶೇಖರ್ ಶ್ರೀವರಿಗೂ ಆತ್ಮೀಯವಾದ ಸ್ವಾಗತ. ಶಿಕ್ಷಣ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷರು ಶ್ರೀ ಗಿರೀಶ್, ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಕಾರ್ಯದರ್ಶಿಗಳು, ಪ್ರೌಢಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ, ಇವರಿಗೂ ಆತ್ಮೀಯವಾದ ಸ್ವಾಗತ. ಕ್ಯಾಪ್ಟನ್ ಮುಕುಂದ್ ತಿಲಕ್ ತಿಲಕ್ ಶ್ರೀ ಟಿ ಪಿ ಒ ಚಂದ್ರಕಾಂತ್ ಶಿಕ್ಷಣ.
ಭಾಳಷ್ಟು ಜನ ಹೆಣ್ಮಕ್ಳು, ಸುಮಾರು ಮೂವತ್ತ ಐದಕ್ಕೂ ಹೆಚ್ಚು ಜನ ಮಹಿಳೆ ಮಹಿಳೆ ಹೆಣ್ಮಕ್ಳು ಇದರೊಳಗೆ ಪಾಲ್ಗೊಂಡಿದ್ದೀರ. ನನಗೂ ರಾಜ್ಕುಮಾರ್ ಪಿಕ್ಚರೇ ನೆನಪಾಗಿದ್ದು, ಪ್ರಕಾಶ್ ಹೇಳ್ಬಿಟ್ರು ಅದನ್ನು. ತಾಯಿಗೆ ತಕ್ಕ ಮಗದೊಳಗಡೆ ತಾಯಂದ್ರಿಗೆ ಯಾವ ಮಾನಸಿಕತೆ ಇರುತ್ತೆ ಅಂತೇಳಿ ಅದನ್ನು ತೋರಿಸಿದ್ದಾರೆ. ಆದರೆ ಅದು ಎಷ್ಟು ಅವಶ್ಯಕತೆ ಅನ್ನೋದನ್ನು ಕೂಡ ಅದರೊಳಗಡೆ ತೋರಿಸಿದ್ದಾರೆ. ಬಾಕ್ಸಿಂಗ್ ಅನ್ನುವಂಥದ್ದು ಎಲ್ಲರ ಜೀವನಕ್ಕೂ ಅದೊಂದು ನಮಗೆ ಶಕ್ತಿ ಕೊಡುವಂಥ ಒಂದು ಜಾಗ ಅದು. ನಾವು ಸ್ವಯಂ ಪ್ರೇರಿತಾಗಿ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋದ್ರ ಜೊತೆಗೆ ಒಂದು ತಂಡವಾಗಿ ಅದನ್ನು ಯೋಚನೆ ಮಾಡಿ ಅದು ಉಳಿಸೋ ಅದೊಂದು ಕಲೆ. ಅದು ಬಾಕ್ಸಿಂಗ್ ಅಂತ ಹೇಳಿದ್ರೆ ಅದು ಆಟದ ಜೊತೆಗೆ ಅದೊಂದು ಕಲೆನೂ ಕೂಡ ಹೌದು. ಹಾಗೆ ಅದನ್ನು ಉಳಿಸಿ ಬೆಳೆಸುವಂಥ ಕೆಲಸನ ನಾವು ಮಾಡಬೇಕಾಗತ್ತೆ. ಎಷ್ಟು ಜನ ಮಕ್ಕಳು ಇವತ್ತು ಯೋಚನೆ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ನಿಮ್ಮ ತಾಯಿಯಂದ್ರ ಪರಿಸ್ಥಿತಿ ಏನು ಅಂತ ನಾನು ಯೋಚನೆ ಮಾಡುವಂಥ ಸ್ಥಿತಿಲಿದೆ ನಾನು. ಎಷ್ಟು ಮನಸ್ಸನ್ನು ಗಟ್ಟಿ ಮಾಡ್ಕೊಂಡು ನಿಮ್ಮನ್ನು ಕಳಿಸಿದ್ದಾರೆ ಅಂತೇಳಿ. ಬಾಕ್ಸಿಂಗ್ ಆಡಬೇಕಾದ್ರೆ ಅಕಸ್ಮಾತ್ ಮಕ್ಕಳಿಗೆ ಏನಾರು ಆಗ್ಬಿಡುತ್ತೆ ಅಂತೇಳಿ ತಾಯಂದ್ರಿಗೆ ಆ ನೋವಿರುತ್ತೆ. ರಾಜ್ಕುಮಾರಿಗೆ ಅದೇ ಪರಿಸ್ಥಿತಿ ಬಂದಿದ್ದು. ಹಾಗಾಗಿ ಅವ್ನು ಆಟ ಆಡೋದು ಬಿಟ್ಬಿಟ್ಟಿದ್ರು, ಅವ್ನು ಬಾಕ್ಸಿಂಗಿಗೆ ಹೋಗ್ತಾನೆ ಇರಲಿಲ್ಲ, ಅಮ್ಮನ ಮಾತನ್ನು ಕೇಳಿಕೊಂಡು. ಆದರೆ ಅನಿವಾರ್ಯ ಪರಿಸ್ಥಿತಿ ಹೇಗೆ ನಿರ್ಮಾಣ ಆಯಿತು ಅಂತ ಹೇಳಿದ್ರೆ, ಅನೇಕ ಸಂದರ್ಭದೊಳಗಡೆ ದುಷ್ಟರು ಯಾರಿದ್ದಾರೆ ಅವ್ರ ಮೇಲೆ ಆಕ್ರಮಣ ಮಾಡೋದು ಬಹಳ ಅವಶ್ಯಕತೆ ಬೀಳುತ್ತೆ ಅನೇಕ ಸಂದರ್ಭಗಳಲ್ಲಿ. ಆವಾಗ ನಾವು ನಾವಾಗಿರಬೇಕು, ನಮ್ಮತನವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರನಾದರೂ ಅವ್ರನ್ನ ಗಟ್ಟಿಯ ಹೊಡೆತವನ್ನು ಕೊಡಬೇಕಾಗತ್ತೆ ಆ ಒಂದು ದುಷ್ಟ ವ್ಯವಸ್ಥೆಗೆ ಅಷ್ಟೇ. ದಿನ ಹೊಡೆದಾಡಬೇಕು ಅಂತಲ್ಲ, ಬಾಕ್ಸಿಂಗ್ ಕಲ್ತವರೆಲ್ಲ ಹೊಡೆದಾಡಬೇಕು ಅನ್ನೋದು ಮಾನಸಿಕತೆ ಅಲ್ಲ. ಬಾಕ್ಸಿಂಗ್ ಅಂತ ಹೇಳಿದ್ರೆ ಅದೊಂದು ನಮ್ಮನ್ನು ನಾವು ಕಾಪಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಅಷ್ಟೇ. ಹಾಗಾಗಿ ಅದು ವಿಶೇಷವಾಗಿ ಮಹಿಳೆಯರಿಗೆ ಭಾಳ ಅಗತ್ಯ ಇದೆ ಇವತ್ತಿನ ದಿನ. ಆ ಕೆಲಸವನ್ನು ಮಾಡಬೇಕು ಅಂತ ತಾವು ಯೋಚನೆ ಮಾಡಿ ಬಂದು ಬಂದಿದ್ದೀರಾ. ಈ ಒಂದು ಕ್ರೀಡೆಗೆ ಸ್ವಲ್ಪ ಶಕ್ತಿ ಕಡಿಮೆ ಅನ್ನೋಂಥ ಮಾತನ್ನು ಪ್ರಕಾಶ್ ಉಲ್ಲೇಖ ಮಾಡ್ತಾ ಇದ್ರು. ಇದನ್ನು ಹೇಗೆ ಬಳಸಬೇಕು ಅನ್ನೋದನ್ನು ಕೂಡ ಯೋಚನೆ ಮಾಡಿದರೆ ಅದಕ್ಕೆ ಬೇಕಾದಂಥ ಶಕ್ತಿಯನ್ನು ಸರ್ಕಾರ ಯಾವತ್ತೂ ಕೂಡ ಕೊಡ್ತಾ ಇದೆ, ಇನ್ನು ಮುಂದೂ ಕೂಡ ಕೊಡುತ್ತೆ. ಹಾಗಾಗಿ ಇದು ಒಲಿಂಪಿಕ್ಕಿಗೆ ಬಾಕ್ಸಿಂಗ್ ಇವತ್ತಿನ ದಿವಸ ಒಲಿಂಪಿಕ್ಕು ಒಂದು ಆಟವಾಗಿ ಇವತ್ತು ದಿವಸ ಉಳ್ಕೊಂಡಿದೆ ಒಲಿಂಪಿಕ್ಕಲ್ಲಿ ಕ್ರೀಡೆ ಈ ಒಂದು ಬಾಕ್ಸಿಂಗ್.